ದಿನ ಸಮಾಚಾರದ ಎರಡನೇ ವಿಚಾರವನ್ನ ನಾವು ನೋಡೋದಾದ್ರೆ ರಾಜಕೀಯ ವಿಚಾರ. ಕರ್ನಾಟಕದಲ್ಲಿ 2.5 ವರ್ಷಗಳಿಂದ ನಿರಂತರವಾಗಿ ಕೇಳಿ ಬರ್ತಿರೋ ಒಂದೇ ಒಂದು ಅಂಶ, ಎಲ್ಲೂ ಅದಕ್ಕೆ ತಡೆನೇ ಬಿದ್ದಿಲ್ಲ, ಒಂದಾದ ಮೇಲೊಂದರಂತೆ ಸುದ್ದಿಗಳು ಬರ್ತಿರೋದು ನಾಯಕತ್ವ ಬದಲಾವಣೆ ವಿಚಾರ. ಸೆಷನ್ ಅಲ್ಲೂ ಕೂಡ, ಅಧಿವೇಶನದಲ್ಲೂ ಇದೇ ಚರ್ಚೆ ಆಗಿತ್ತು. ಈಗ ಮತ್ತೆ ಈ ಚರ್ಚೆ ರೆಕ್ಕೆ ಪುಕ್ಕಗಳನ್ನ ಕಟ್ಕೊಂಡು ಹೆಚ್ಚು ಹಾರಾಟವನ್ನ ನಡೆಸ್ತಾ ಇದೆ. ಇದಕ್ಕೆ ಕಾರಣ ಆಗಿರೋದು 2-3 ಘಟನೆಗಳು. ಒಂದು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಇಲ್ಲಿ ತನಕ 2 ಬ್ರೇಕ್ಫಾಸ್ಟ್ ಮೀಟಿಂಗ್ ಆಯ್ತು ಮತ್ತು ಬೇರೆ ಬೇರೆ ನಾಯಕರು, ಹಿರಿಯ ಸಚಿವರುಗಳು ಎಲ್ಲರೂ ಮಾತಾಡೋ ಸಂದರ್ಭದಲ್ಲಿ ಇದೆಲ್ಲವನ್ನ ಹೈಕಮಾಂಡ್ ನೋಡ್ಕೊಳ್ಳುತ್ತೆ, ಹೈಕಮಾಂಡ್ ಇದಕ್ಕೂ ಅತಿ ಶೀಘ್ರದಲ್ಲಿ ಇತಿಶ್ರೀ ಹಾಡುತ್ತೆ, ಈ ವರ್ಷ ಮುಗಿಯೋದ್ರೊಳಗೆ ಒಂದ್ ತೀರ್ಮಾನ ಮಾಡ್ತಾರೆ, ಅವರೊಂದು ಉತ್ತರವನ್ನ ಕೊಡ್ತಾರೆ ಅಂತ ಎಲ್ಲರೂ ನಿರೀಕ್ಷೆಯನ್ನ ಕಾಯ್ಕೊಂಡು ಕೂತಿದ್ರು. ಆದ್ರೆ ಹೈಕಮಾಂಡ್ ನ ಮುಖ್ಯಸ್ಥರಾಗಿರುವ, ಅಂತಂದ್ರೆ AICC ಅಧ್ಯಕ್ಷರಾಗಿರುವ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಮಾತನ್ನ ಹೇಳಿಕೆ ಕೊಟ್ಟಿದ್ದಾರೆ. ಹೇಳಿಕೆ ಏನು ಅಂತಂದ್ರೆ, ನಾ ಹೈಕಮಾಂಡ್ ಹೈಕಮಾಂಡ್ ಅಂತ ಎಲ್ರು ಹೇಳ್ತಾರೆ, ನಾವೇನ್ ಗೊಂದಲ ಸೃಷ್ಟಿ ಮಾಡಿದ್ದೇವಾ, ಹೈಕಮಾಂಡ್ ಏನಾದ್ರೂ ಗೊಂದಲ ಸೃಷ್ಟಿ ಮಾಡಿದ್ಯಾ? ಲೋಕಲ್ ಲೀಡರ್ಸ್ ಗಳು ಅಲ್ಲಿ ಮಾಡ್ಕೊಂಡಿದ್ದಾರೆ, ಅವ್ರ ಸಮಸ್ಯೆನ ಅವರೇ ಬಗೆಹರಿಸ್ಕೊಳ್ಬೇಕು, ಲೋಕಲ್ ಲೀಡರ್ಸ್ ಅದೆಲ್ಲವನ್ನ ಅಡ್ರೆಸ್ ಮಾಡಬೇಕು, ನಮ್ ತನಕ ತರಬಾರ್ದು ಅಂತ. ಅಂದ್ರೆ ಯಾವ ರಾಜ್ಯದ ನಾಯಕತ್ವ, ಅದು ಕೆಪಿಸಿಸಿ ಅಧ್ಯಕ್ಷರು, ಹಾಗೇನೆ ಮುಖ್ಯಮಂತ್ರಿಗಳು, ಉಳಿದ ಎಲ್ಲ ನಾಯಕರುಗಳು, ಸಚಿವರುಗಳು, ಹೈಕಮಾಂಡ್ ಇದಕ್ಕೆ ಒಂದು ಒಂದು ಪರಿಹಾರವನ್ನ ಹುಡುಕತ್ತೆ, ಒಂದು ಹಿತೈಷಿಯನ್ನ ಹಾಡುತ್ತೆ ಅಂತ ಯಾರೆಲ್ಲ ಕಾಯ್ಕೊಂಡು ಕೂತಿದ್ರು ಅವರಿಗೇನೆ ಟಕ್ಕರ್ ಕೊಡೋ ರೀತಿಯಲ್ಲಿ ಹೈಕಮಾಂಡ್ ಏನ್ ಹೇಳ್ತಿದೆ ಅಂತಂದ್ರೆ, ನಿಮ್ ಸಮಸ್ಯೆ ನೀವು ಗೊಂದಲ ಸೃಷ್ಟಿ ಮಾಡಿರೋದು, ನೀವು ಸಮಸ್ಯೆ ಸೃಷ್ಟಿ ಮಾಡಿರೋದು, ನೀವ್ ಯಾರ್ಯಾರ ಸಮಸ್ಯೆಯನ್ನ ಸೃಷ್ಟಿ ಮಾಡಿದರೋ ಅದನ್ನ ನೀವೇ ಬಗೆಹರಿಸ್ಕೊಳ್ಳಿ ಅನ್ನೋ ಒಂದು ಹೇಳಿಕೆಯನ್ನ ಕೊಟ್ರು. ಈ ಹೇಳಿಕೆ ಈಗ ಮತ್ತೆ ರಾಜ್ಯದ ನಾಯಕರನ್ನ, ಅದು ಎರಡೂ ಬಣದ ನಾಯಕರನ್ನ ಕೆರಳಿಸಿದೆ. ಅನೇಕ ಹೇಳಿಕೆಗಳು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಹೊರಗಡೆ ಬರ್ತಾ ಇದೆ. ಪ್ರಮುಖವಾಗಿ DK Suresh ಅವರು, DK Shivakumar ಅವರ ಸಹೋದರ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಮಕ್ಕಳ ಹತ್ರ ತಾಯಿ ಹತ್ರನೇ ಹೋಗ್ಬೇಕು, ಪೋಷಕರ ಹತ್ರ ಹೋಗ್ಬೇಕು, ತಂದೆ ತಾಯಿ ಅಜ್ಜ ಅಜ್ಜಿ ಈ ತರದವ್ರ ಹತ್ರನೇ ಹೋಗ್ಬೇಕು, ಹಾಗಾಗಿ ಹೈಕಮಾಂಡೇ ಹೇಳಬೇಕು ಅಂತ. ಸತೀಶ್ ಜಾರಕಿಹೊಳಿ ಅವರು ಹೇಳ್ತಿದ್ದಾರೆ, ಹೀಗೆ ಹೇಳಿದಾರೆ ಹೌದು, ಆದ್ರೆ ಅವರೇ ಉತ್ತರ ಹೇಳಬೇಕಾಗತ್ತೆ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. ಬಹುತೇಕ ಎಲ್ಲ ನಾಯಕರ ಒಂದು ಮಾತೇನಿದೆ, ಅವರ ಅಭಿಪ್ರಾಯ ಏನಿದೆ ಅದೇ ಆಗಿದೆ. ಹೈಕಮಾಂಡ್ ಏನ್ ಹೇಳುತ್ತೋ ಅದನ್ನ ನಾವು ಕೇಳ್ತೀವಿ ಅಂತ. ಮುಖ್ಯಮಂತ್ರಿಗಳಿರ್ಬೋದು, DK Shivakumar ಇರ್ಬೋದು, ಅವ್ರು ಬಹಿರಂಗವಾಗಿ ಇಬ್ಬರು ಕೂಡ ಒಂದೇ ಒಂದು ಮಾತನ್ನ ಕಿತ್ತಾಟದ ರೀತಿಯಲ್ಲಿ ಆಡೇ ಇಲ್ಲ. ಇಬ್ರು ಏನ್ ಹೇಳಿದ್ರು ಅಂತಂದ್ರೆ ಹೈಕಮಾಂಡ್ ಏನ್ ಹೇಳುತ್ತೋ ಆ ಮಾತನ್ನ ನಾವು ಕೇಳ್ತೀವಿ ಅಂತ. ಈಗ ಯಾಕೆ ಹೈಕಮಾಂಡ್ ಖರ್ಗೆ ಅವರ ಮುಖಾಂತರವಾಗಿ, ಅಂದ್ರೆ ರಾಹುಲ್ ಗಾಂಧಿ ಇರ್ಬೋದು, ಬೇರೆ ನಾಯಕರಿರ್ಬೋದು, ಯಾಕೆ ಈ ತರದ ಹೇಳಿಕೆಯನ್ನ ಕೊಡಿಸ್ತಾ ಇದ್ದಾರೆ? ಯಾವುದೋ ಒಂದು ಸ್ಪಷ್ಟ ತೀರ್ಮಾನವನ್ನ ತೆಗೆದುಕೊಳ್ಳಲಾಗದ ಸ್ಥಿತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಇದೆಯಾ? ಆ ಕಡೆ ಸಿದ್ದರಾಮಯ್ಯನವರ ಕೆಳಗಿಳಿಸಿದ್ರೆ ಆಗಬಹುದಾದ ಪರಿಣಾಮ, ಈ ಕಡೆ DK Shivakumar ಅವರಿಗೆ ಕುರ್ಚಿಯನ್ನ ಕೊಡದೇ ಇದ್ರೆ ಆಗಬಹುದಾದ ಪರಿಣಾಮ, ಅದು ಸರ್ಕಾರದ ಮೇಲೆ ಪಕ್ಷದ ಮೇಲೆ ಬೀರಬಹುದಾದ ಪರಿಣಾಮವನ್ನ ಗಮನದಲ್ಲಿ ಇಟ್ಕೊಂಡು ನೀವ್ ನೀವೇ ಬಗೆಹರಿಸ್ಕೊಳ್ಳಿ ಅನ್ನೋ ಒಂದು ತೇಪೆ ಹಚ್ಚುವ ಕೆಲಸವನ್ನ ಹೈಕಮಾಂಡ್ ಮಾಡ್ತಾ ಇದೆಯಾ? ಹಾಗೇನಾದ್ರೂ ಮಾಡಿದ್ದೆ ಆದ್ರೆ ಇದು ಮುಗಿಯೋದಿಲ್ಲ, ಇನ್ನಷ್ಟು ಜಾಸ್ತಿ ಆಗುತ್ತೆ. ಈಗ ಶಾಸಕ ರಂಗನಾಥ್ ಅವ್ರ ಹೇಳಿಕೆ ಮತ್ತೆ ಕೊಡೋಕೆ ಶುರು ಮಾಡಾಗಿದೆ, ಇನ್ನೂ ಕೆಲವು ನಾಯಕರು ಮುಂದೆ ಬಂದು ಹೇಳಿಕೆಯನ್ನ ಕೊಡ್ತಿದ್ದಾರೆ. ಹಾಗಾಗಿ ನನ್ನ ಪ್ರಕಾರ ಈ ಎಲ್ಲ ಗೊಂದಲಕ್ಕೆ ಮೂಲ ಕಾರಣವೇ ಕಾಂಗ್ರೆಸ್ ಹೈಕಮಾಂಡ್.
ಗೊಂದಲ ಇರ್ಲಿ, ಚಾಲ್ತಿಯಲ್ಲಿ ಇರ್ಲಿ ಅಂತ ಅದು ಬಯಸತ್ತೋ ಅಥವಾ ಅದಕ್ಕೆ ಒಂದ್ ತೀರ್ಮಾನ ತಗೊಳ್ಳುವಂತ ಶಕ್ತಿ ತಾಕತ್ತು ಇಲ್ವೋ ಅದೇನು ಅಂತಾನೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಇದೆಲ್ಲದಕ್ಕೂ ಮೂಲ ಕಾರಣವೇ ಹೈಕಮಾಂಡ್. ಆಗತ್ತೆ ಆಗಲ್ಲ, ಇವ್ರಿರ್ತಾರೆ ಇವ್ರಿರಲ್ಲ, ಆ ತರದ ಒಂದು ಸ್ಪಷ್ಟತೆಯನ್ನ ಕೊಟ್ರೆ ರಾಜ್ಯದ ಜನಕ್ಕೆ, ಪಕ್ಷದ ಕಾರ್ಯಕರ್ತರಿಗೆ, ಶಾಸಕರಿಗೆ, ಸಚಿವರಿಗೆ ಒಂದು ಬಲ ಬರತ್ತೆ, ಜೊತೆಗೆ ಅವ್ರಿಗೊಂದು ಸ್ಥಿರತೆ ಬರತ್ತೆ, ಒಂದ್ ಸರ್ಕಾರದಲ್ಲಿ ಒಂದು ಕೂಡ ಸ್ಥಿರತೆ ಬರತ್ತೆ, ಅವ್ರಿಗೊಂದು ಆತ್ಮವಿಶ್ವಾಸ ಕೂಡ ಬರತ್ತೆ, ಹೀಗಿರತ್ತೆ ಹೀಗಾಗತ್ತೆ ಅಂತ. ಆದ್ರೆ ಅಡ್ಡಗೋಡೆ ಮೇಲೆ ದೀಪ ಇಟ್ಕೊಂಡು ತಾತ್ಕಾಲಿಕವಾಗಿ ನೀವು ಬ್ರೇಕ್ಫಾಸ್ಟ್ ಮಾಡಿ ಈ ತರದ ಒಂದು ಸಂದೇಶವನ್ನ ರವಾನೆ ಮಾಡಿ ಅಂದ ತಕ್ಷಣದಲ್ಲಿ ಒಳಗಿರುವಂತ ಬೆಂಕಿಯನ್ನ ಆರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಬೆಂಕಿಯನ್ನ ಹೈಕಮಾಂಡೇ ಆರಿಸ್ಬೇಕು, ಆದ್ರೆ ಅದನ್ನ ನನ್ ಕೈಲಿ ಆರ್ಸಕ್ ಆಗೋದಿಲ್ಲ, ನೀವೇ ಆರಿಸ್ಕೊಳ್ಳಿ ಅಂತ ಚಳಿ ಕಾಯಿಸೋ ರೀತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಮಾತಾಡ್ತಾ ಇದೆ. ಇದು ಯಾಕೆ ಅಂತ ಗೊತ್ತಿಲ್ಲ. ಈ ನಡುವೆನೆ ಇನ್ನ ಬೇರೆ ಬೇರೆ ಘಟನೆಗಳಾಗ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿದ್ದು ಈಗ ಕುರ್ಚಿ ಕದನ ಜಾಸ್ತಿ ಆಗ್ತಿದ್ದ ಹೊತ್ತಲ್ಲಿ ಅತಿ ಹಿಂದುಳಿದ ವರ್ಗಗಳದ್ದ ಸಮಾವೇಶವನ್ನ ಮಾಡೋದಕ್ಕಾಗಿ ಒಂದು ತೀರ್ಮಾನವನ್ನ ಮೈಸೂರಿನಲ್ಲಿ ಮಾಡಲಾಗಿದೆ. ಇದಕ್ಕಾಗಿ ನಾಳೆ ಪೂರ್ವಭಾವಿ ಸಭೆಯನ್ನು ಕೂಡ ಆಯೋಜನೆ ಮಾಡಲಾಗಿದೆ. ಈ ಅಹಿಂದ ವರ್ಗ ಏನ್ ಹೇಳ್ತಿದೆ ಅಂತಂದ್ರೆ, ಯಾವುದೇ ಕಾರಣಕ್ಕೆ ಅಹಿಂದ ವರ್ಗವನ್ನ ಪ್ರತಿನಿಧಿಸುವಂತ ನಾಯಕರುಗಳು, ಒಕ್ಕೂಟದ ಸದಸ್ಯರು, ಪ್ರತಿನಿಧಿಗಳು ಯಾವ ಕಾರಣಕ್ಕೂ ಸಿದ್ದರಾಮಯ್ಯನವರನ್ನ ಬದಲಾವಣೆ ಮಾಡೋ ಹಾಗಿಲ್ಲ. ನಾವು ಕಾಂಗ್ರೆಸ್ನ ವೋಟ್ ಬ್ಯಾಂಕ್. ಈ ಸಂದರ್ಭದಲ್ಲಿ ಏನಾದ್ರೂ ಸಿದ್ದರಾಮಯ್ಯನವರನ್ನ ಕುರ್ಚಿಯಿಂದ ಕೆಳಗಿಳಿಸಿದ್ದೆ ಆದ್ರೆ ಅದರ ಪರಿಣಾಮವನ್ನ ಚುನಾವಣೆಯಲ್ಲಿ ಕಾಂಗ್ರೆಸ್ ಎದುರಿಸಬೇಕಾಗತ್ತೆ. ಹೇಳ ಹೆಸರಿದಂತೆ ಕರ್ನಾಟಕದಿಂದ ಕಾಂಗ್ರೆಸ್ ಮಾಯವಾಗತ್ತೆ ಅನ್ನೋ ಒಂದು ಧಮಕಿಯ ರೀತಿಯ ಬ್ಲಾಕ್ ಮೇಲ್ ತಂತ್ರವನ್ನ ಅವರು ಅನುಸರಿಸ್ತಾ ಇದ್ದಾರೆ. ಈಗ ಹೆಚ್ಚು ಚರ್ಚೆ ಆಗ್ತಿರೋ ಹೊತ್ತಲ್ಲೇ ನಾವು ನಮ್ಮ ಬಲ ಪ್ರದರ್ಶನವನ್ನ ಮಾಡ್ಬೇಕು ಅನ್ನೋ ರೀತಿಯಲ್ಲಿ ಒಂದು ಬೃಹತ್ ಸಮಾವೇಶವನ್ನ ನಡೆಸೋದಕ್ಕೆ ಸಿದ್ಧತೆ ಮಾಡ್ತಾ ಇದೆ ಅಹಿಂದ ಒಕ್ಕೂಟ. ಆ ಕಾರಣಕ್ಕಾಗಿ ನಾಳೆ ಬೆಳಗ್ಗೆ 11, 11:30ಕ್ಕೆ ಮೈಸೂರಿನಲ್ಲಿ ಪೂರ್ವಭಾವಿ ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ ಏನ್ ತೀರ್ಮಾನ ಆಗತ್ತೆ ಅನ್ನೋದು ಗೊತ್ತಿಲ್ಲ. ಸಭೆಯಲ್ಲಿ ಏನ್ ತೀರ್ಮಾನ ಆಗತ್ತೆ ಅನ್ನೋದರ ಮೇಲೆ ಮುಂದಿನ ರಾಜಕೀಯ ಭವಿಷ್ಯ ಕೂಡ ನಿಂತಿರತ್ತೆ. ಯಾಕೆಂದ್ರೆ ಅಹಿಂದ ಕಾಂಗ್ರೆಸ್ನ ಒಂದು ಬಹಳ ದೊಡ್ಡ ವೋಟ್ ಬ್ಯಾಂಕ್, ಅದು ಮೊದಲಿಂದಲೂ ಇದೆ, ಈಗ್ಲೂ ಇದೆ. ಅದು ಸಿದ್ದರಾಮಯ್ಯನವರ ಕಾರಣಕ್ಕೆ ಅಂತಾನೆ ಹೇಳಕ್ ಆಗೋದಿಲ್ಲ. ಆದ್ರೆ ಸಿದ್ದರಾಮಯ್ಯನವರ ಕಾರಣಕ್ಕಾಗಿ ಇನ್ನೂ ಒಗ್ಗೂಡಿದೆ ಅಂತ ನಾವು ಹೇಳ್ಬೋದು. ಮೊದಲಿಂದಲೂ ಕೂಡ ಶೋಷಿತ ಸಮುದಾಯ ಯಾರ ಜೊತೆಗಿದೆ ಅಂತಂದ್ರೆ ಕಾಂಗ್ರೆಸ್ ಪಕ್ಷದ ಜೊತೆಗೇನೆ ಇದೆ. ಅವರ ವೋಟ್ ಬ್ಯಾಂಕ್ ಅಲ್ಪಸಂಖ್ಯಾತರು ಇರ್ಬೋದು, ದಲಿತರಿರ್ಬೋದು, ಹಾಗೇನೆ ಮುಸ್ಲಿಮ್ರು ಇರ್ಬೋದು, ಇವೆಲ್ಲವೂ ಕೂಡ ಕಾಂಗ್ರೆಸ್ನ ವೋಟ್ ಬ್ಯಾಂಕ್. ಅದು ಸಿದ್ದರಾಮಯ್ಯನವರ ಅಹಿಂದ ಬಲದಿಂದ ಇನ್ನಷ್ಟು ಒಂದು ಒಗ್ಗೂಡಿದೆ ಮತ್ತು ಒಂದು ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಿದೆ. ಅದಕ್ಕೆ ಸಿದ್ದರಾಮಯ್ಯನವರ ಕೊಡುಗೆ ಖಂಡಿತ ಇದೆ. ಹಾಗಂತ ಸಿದ್ದರಾಮಯ್ಯನವರು ಏನಾದ್ರೂ ಕುರ್ಚಿಯಿಂದ ಕೆಳಗಿಳಿದ ತಕ್ಷಣ ಸಂಪೂರ್ಣವಾಗಿ ಅಹಿಂದ ವಿಮುಖ ಆಗತ್ತಾ ಅಂತಂದ್ರೆ ಅದು ಸ್ವಲ್ಪ ಕಷ್ಟ ಸಾಧ್ಯ, ಆ ಸಾಧ್ಯತೆಗಳಿಲ್ಲ. ಆದ್ರೆ ಒಂದಷ್ಟು ಮಟ್ಟಿಗೆ ಕಾಂಗ್ರೆಸ್ಗೆ ದೊಡ್ಡ ಹೊಡೆತ ಅಂತೂ ಬೀಳತ್ತೆ. ಆ ಹೊಡೆತ ಬೀಳತ್ತೆ ಅನ್ನೋದನ್ನೇ ತೋರ್ಸೋದಕ್ಕೆ ಈಗ ಅಹಿಂದ ಒಕ್ಕೂಟ ಮುಂದಾಗ್ತಾ ಇದೆ. ಅದರ ನಾಳೆ ಪೂರ್ವಭಾವಿಯ ಸಭೆಯಲ್ಲಿ ಮುಂದಿನ ಅದರ ಕಾರ್ಯಕ್ರಮ ಏನಿರುತ್ತೆ, ಕಾರ್ಯಕ್ರಮವನ್ನ ರೂಪುರೇಷೆಯನ್ನ ಹೇಗೆ ರೂಪಿಸ್ತಾರೆ, ಯಾವ ರೀತಿಯ ಒತ್ತಡ ತಂತ್ರವನ್ನ ಹೇಳ್ತಾರೆ ಅನ್ನೋದು ಹಿಂದೆ ಅವರು ಪತ್ರ ಚಳುವಳಿಯನ್ನ ಮಾಡಿದ್ರು. ರಾಹುಲ್ ಗಾಂಧಿಗೆ ನೂರಾರು ಪತ್ರಗಳನ್ನ ಬರೆದಿದ್ರು ಸಿದ್ದರಾಮಯ್ಯನವರನ್ನ ಮುಂದಿನ 5 ವರ್ಷ ಅಂದ್ರೆ ಇನ್ 2.5 ವರ್ಷ ಏನಿದೆ ಅಲ್ಲಿ ತನಕ ಅವರನ್ನೇ ಮುಖ್ಯಮಂತ್ರಿಯಾಗಿ ನಾವು ಕಂಟಿನ್ಯೂ ಮಾಡ್ತೀವಿ ಅಂತ ನೀವು ಬಹಿರಂಗವಾಗಿ ಘೋಷಣೆ ಮಾಡ್ಬೇಕು ಅಂತ ಪತ್ರ ಚಳವಳಿಯನ್ನ ಮಾಡಿದ್ರು. ಈಗ ಬೃಹತ್ತಾದಂತ ಸಮಾವೇಶ ಮಾಡೋದಕ್ಕೆ ಒಗ್ಗೂಡ್ತಾ ಇದ್ದಾರೆ. ಇದರ ಪರಿಣಾಮ ಏನಾಗತ್ತೆ ಅನ್ನೋದು ಗೊತ್ತಿಲ್ಲ, ಅದೆಲ್ಲವನ್ನು ಕೂಡ ನಾವು ಕಾದ್ ನೋಡ್ಬೇಕಾಗತ್ತೆ. ಈ ನಡುವೆ CWC ಸಭೆ 27ನೇ ತಾರೀಕು ನಡೆಯೋದಕ್ಕಿದೆ. ಸಾಮಾನ್ಯವಾಗಿ ಮುಖ್ಯಮಂತ್ರಿಗಳು ಅಂದ್ರೆ CLP ಲೀಡರ್ಗೆ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರಿಗೆ ಆಹ್ವಾನ ಬರ್ತಾ ಇತ್ತು, ಈ ಸಂದರ್ಭದಲ್ಲಿ ಬರ್ತಾ ಇಲ್ಲ. ಆದ್ರೆ ಇದಕ್ಕೆ CWC member ಆಗಿರುವಂತ BK Hariprasad ಅವರು ಕೊಡುವಂತ ಉತ್ತರ ಏನು ಅಂತಂದ್ರೆ, ಇದು ಎಕ್ಸ್ಟೆಂಡೆಡ್ ಮೀಟಿಂಗ್ ಅಲ್ಲ, ಇದೊಂದು ರೆಗ್ಯುಲರ್ ಮೀಟಿಂಗ್, ಹಾಗಾಗಿ ಇದಕ್ಕೆ ನಾವು ಕರೆಯೋದಿಲ್ಲ ಅಂತ ಸಿದ್ದರಾಮಯ್ಯನವರು ಇದೇ ಮಾತನ್ನ ಉಚ್ಚರಿಸ್ತಾ ಇದ್ದಾರೆ. ಆದ್ರೆ ಇದರ ಹಿಂದೆ ಬೇರೆಯೇ ಲೆಕ್ಕಾಚಾರ ಇದೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಿದೆ. ಏನಾಗುತ್ತೆ CWC meeting ನಲ್ಲಿ? ಈ ಗೊಂದಲಕ್ಕೆ ಹೈಕಮಾಂಡ್ ತೆರೆ ಎಳೆಯೋದಿಲ್ಲ ಸದ್ಯಕ್ಕೆ ಅನ್ನೋದನ್ನ ಅದೇ ಬೇರೆ ಬೇರೆ ರೂಪದಲ್ಲಿ ಸಂದೇಶವನ್ನ ಕೊಡ್ತಿರೋದ್ರಿಂದ ರಾಜ್ಯದ ಕುರ್ಚಿ ಕಿತ್ತಾಟ ಯಾವ ಹಂತಕ್ಕೆ ಹೋಗತ್ತೆ, ಹೇಗೆ ವಿಪಕ್ಷಗಳಿಗೆ ಅದು ಅಸ್ತ್ರವಾಗತ್ತೆ, ಆಹಾರ ಆಗತ್ತೆ, ಹೇಗೆ ಆಡಳಿತ ಯಂತ್ರ ಕುಸಿಯುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕಾಗತ್ತೆ.